ಹಾಂ
ಮನೆಯಲ್ಲಿ ಎಲ್ಲ ಥರ ಸಪೋರ್ಟಿಂಗ್ ಇರುತ್ತೆ, ಸ್ವಲ್ಪ ಜನಕ್ಕೆ ಸಪೋರ್ಟಿಂಗ್ ಇರಲ್ಲ ಲೇಡೀಸ್ಗೆ.
ಹಾಂ
ಅವರು ಮನೆಯಲ್ಲೇ ಮಾಡೋ ಅಂಥ ವರ್ಕ್ ಇದು.
ಹ್ಞೂ
ಮಾರ್ಕೆಟಿಂಗ್ ಒಂದು ನೋಡಿಕೊಂಡ್ರೆ ಕೆಲಸದಲ್ಲಿ ಏನು ನಾವು ಹೇಳೋ ಅಂಥದ್ದಿಲ್ಲ, ಆರಾಮಾಗಿ ಮಾಡ್ಬೋದು. ಮಾರ್ಕೆಟಿಂಗು ಇವಾಗ ತುಂಬ ಇದೆ, ಯೂಸ್ ಆ್ಯಂಡ್ ಥ್ರೋ ಅಲ್ವಾ, ಮಾರ್ಕೆಟಿಂಗ್ ಚೆನ್ನಾಗಿ ನಡೀತಿದೆ.
ಹಾಂ
ಆದ್ದರಿಂದ ಎಲ್ಲರಿಗೂ ಹೇಳೋದು ಏನು ಅಂತಂದಾಗ, ನೋಡಿ ನಿಮ್ಗೆ ಇಷ್ಟ ಆಯಿತು ಬನ್ನಿ, ವಿಸಿಟ್ ಮಾಡಿ, ನಿಮಗೆ ನಾವು ಹೇಳ್ತೀವಿ, ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡ್ತೀವಿ.
ಹಾಕಿದ್ದೇವೆ ಇವಾಗ.
8 ನಂಬರ್ ಸರ್.
8 ನಂಬರ್ ಹಾಕಿದ್ದೇವೆ. ಇದರಲ್ಲಿ ಬಂದ್ಬಿಟ್ಟು 10 ನಂಬರ್ ಡೈ ಹಾಕಿದ್ದೇವೆ ಇವಾಗ.
ಹಾಂ ಸರ್,
ಎಲ್ಲ ಬೇರೆ ಬೇರೆ ಥರ ನಾವು ಡೈ ಚೇಂಜ್ ಮಾಡ್ಬೋದು. ನಮ್ಮ ಚೇಂಜ್ ಮಾಡಿ
ಚೇಂಜ್ ಮಾಡ್ಬೋದು. ಎಷ್ಟು ಡೈ ಇದಲ್ಲ ಸರ್ ಇದು, ನಾವು ಒಂದೇ ಮಷಿನ್ದಲ್ಲಿ ಇಷ್ಟು ಎಲ್ಲ ಚೇಂಜ್ ಮಾಡ್ಬೋದು ಸರ್. ಇದು
ಸರ್, ಒಂದೇ ಮಿಷಿನಲ್ಲಿ ಪ್ರತಿಯೊಂದು ಮಾಡ್ಬೋದು ಸರ್. ನೀವು ಪ್ರತಿಯೊಂದು ಸೈಜನ್ನು ನಾವು ಹಾಕ್ಬೋದು ಸರ್, ಹಾಕ್ಬೋದು, ರೆಡಿ ಮಾಡ್ಬೋದು ನಾವು ಸರ್.
ಪ್ರತಿಯೊಂದು ಸೈಜ್ನ ನಾವು ಹಾಕ್ಬೋದು, ಪೇಪರ್ ಪ್ಲೇಟ್ನ ರೆಡಿ ಮಾಡ್ಬೋದು ಸರ್. ಓಕೆ ಓಕೆ ಸರ್.
ನಮ್ಮ ಕಡೆ ರಾ ಮಟೀರಿಯಲ್ಲು ಸಿಗುತ್ತೆ.
ಹಾಂ ಸರ್.
ಇದು ಕುಂತು ಊಟ ಮಾಡೋದು ಸರ್.
ಹಾಂ ಹಾಂ
ಇದು ಎಲ್ಲ ಟಿಫನಿಂದು ಪ್ರಸಾದ ಎಲ್ಲ ಈ ಥರ ಇರುತ್ತೆ ಫಸ್ಟ್ ರಾ ಮಟೀರಿಯಲು.
ಹಾಂ
ಅದಾದಮೇಲೆ ಈ ಥರ ರೆಡಿ ಆಗುತ್ತೆ ಸರ್ ಪ್ಲೇಟ್ಗಳು.
ಓಕೆ, ಈ ಥರ ಪ್ಲೇಟ್ನ ರೆಡಿ ಆಗುತ್ತೆ.
ಪ್ಲೇಟ್ ರೆಡಿ ಆಗುತ್ತೆ ಸರ್. ಈ ಥರ ಎಲ್ಲ 10 ನಂಬರು, 6 ನಂಬರ್ ಎಲ್ಲ ಇದೆ ನೋಡಿ ಸರ್.
ಓಕೆ
ರಾ ಮಟೀರಿಯಲ್ ಈ ಥರ ಇದ್ದಾವೆ ಇಲ್ಲೆಲ್ಲ
ಓಕೆ ಓಕೆ. ಈ ಥರ ನಮಗೆ ಎಲ್ಲ ಇದು ಡಿಸೈನ್ ಬೇಕಂದ್ರೆ ಡಿಸೈನು ಸಿಗತ್ತೆ, ಪ್ಲೇನ್ ಬೇಕಂದ್ರೆ ಪ್ಲೇನು ಸಿಗತ್ತೆ. ರಾ ಮೆಟೀರಿಯಲ್ ಎಲ್ಲ ನೋಡಿ ಸರ್ ನೀವು, ಕ್ವಾಲಿಟಿ ಯಾವ ಥರ ಇದೆ ಸರ್ ಇವ್ರ ಹತ್ರ?
ಸರ್ ಕ್ವಾಲಿಟಿ ಚೆನ್ನಾಗಿದೆ, ಮೆಟೀರಿಯಲ್ಲು ತೊಗೋಬೋದು, ಏನು ತೊಂದರೆ ಇಲ್ಲ.
ಹಾಂ, ತೊಂದರೆ ಇಲ್ಲ.
ಬೇರೆಕ್ಕಿಂತನ ಬೇರೆ ಇರುವಾಗ 10 ರೂಪಾಯಿ ಜಾಸ್ತಿ ತೊಗೊತಾರೆ, ಇಲ್ಲಿ 10 ರೂಪಾಯಿ ಕಮ್ಮಿ ಸಿಗ್ತೈತೆ ಇವರು. ಅದಕ್ಕೆ ನಾವು ಇವತ್ತು ಫ್ಯಾಕ್ಟ್ರಿ ಓಪನ್ ಇತ್ತಲ್ಲ, ಅದಕ್ಕೆ ನೋಡ್ಕೊಂಡು ಮೆಟೀರಿಯಲ್ ನೋಡ್ಕೊಂಡು ಇನ್ನೊಂದು ಮಿಷನ್ ಹಾಕ್ಬೇಕು ಅಂತ ಇದ್ದೀವಿ.
ಹಾಂ
ಅದಕ್ಕೆ ಮಿಷನ್.
ಹಾಂ. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ಬಂದಿರೋದು ಬೆಂಗಳೂರಲ್ಲಿ. ಇಲ್ಲಿ ಈ ಸೈಡಿಗೆ ನೀವು ಬರ್ಬೋದು, ಟಿ ದಾಸನಹಳ್ಳಿ ಇದೆ ಅಲ್ಲ, ಮೆಟ್ರೋ ಸ್ಟೇಷನ್ ನೇರಾಗಿ ಆಗತ್ತೆ. ಪಾಟಿದಾರ್ ಸಮಾಜ ಇದೆ, 8ನೇ ಮೈಲು ಇದು. ಪಾಟಿದಾರ್ ಸಮಾಜ ಬ್ಯಾಕ್ ಸೈಡೇ ನೀವು ಬರಬೇಕು. ಇಲ್ಲಿ ನಿಮ್ಗೆ ಏನಿದೆಲ್ಲ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಅಂಥೇಳಿ ಪೇಪರ್ ಪ್ಲೇಟ್ ಒಂದು ಫ್ಯಾಕ್ಟ್ರಿನ ಓಪನ್ ಆಗಿದೆ. ಇವತ್ತು ಇದು ಇನಾಗ್ರೇಷನ್ ಇತ್ತು, ಇವತ್ತು ನಾವು ಬಂದಿದ್ದೀವಿ ಇಲ್ಲಿ ಸ್ನೇಹಿತರೆ. ಇಲ್ಲಿ ಏನಿದೆಲ್ಲ ನಿಮಗೆ ಸ್ನೇಹಿತರೆ, ಈಗ ನೆಕ್ಸ್ಟ್ ನಿಮಗೆ ಎಲ್ಲ ಪೇಪರ್ ಪ್ಲೇಟ್ ಆಯಿತು, ರಾ ಮೆಟೀರಿಯಲ್ ಆಯಿತು, ಇದು ನಿಮಗೆ ಎಲ್ಲ ಇಲ್ಲೇ ಸಿಗತ್ತೆ. ಈಗ ಇವು ಯಾವ ಥರ ಇದೆ ಏನಿದೆ ಅದ್ರ ಬಗ್ಗೆ ಎಲ್ಲ ಮಾಹಿತಿನ ತಗೊಳ್ಳೋಣ ಫ್ರೆಂಡ್ಸ್. ಸ್ನೇಹಿತರೆ, ಈಗ ಕೆಳಗಡೆ ನಾವು ಬಂದಿದ್ದೀವಿ. ಅದೇ ಥರ ನಮ್ಮ ಚಾನಲ್ ಮುಖಾಂತರ ಯಾರು ಬರ್ತಾರಲ್ಲ ಸ್ನೇಹಿತರೆ, ಅವ್ರಿಗೆ ಒಂದು ತಿಂಗಳ ಮಟ್ಟ, ಇವತ್ತಿಂದ ಡೇಟ್ಲಿಂದ ಒಂದು ತಿಂಗಳ ಮಟ್ಟ ಟೈಮ್ ಇದೆ. ಒಂದು ತಿಂಗಳ ಒಳಗಡೆ ನೀವು ಬಂದು ಇಲ್ಲೇ ಏನಾರು ಪೇಪರ್ ಪ್ಲೇಟ್ ಮಷಿನ್ ನೀವು ತೊಗೊಂಡು ಅಂದರೆ ನಿಮಗೆ ಒಂದು ಟಿವಿನ ಫ್ರೀ ಸಿಗತ್ತೆ. 32 ಇಂಚಿಂದ ಒಂದು ಟಿವಿನ ಆಫರ್ ಇಟ್ಟಿದ್ದಾರೆ. ನೀವು ಯಾರು ಒಂದು ತಿಂಗಳ ಒಳಗಡೆ ಬರ್ತೀರಲ್ಲ ಅವ್ರಿಗೆ ಎಲ್ಲರಿಗೂ ಒಂದು ಟಿವಿನ ಆಫರ್ ಸಿಗ್ತಾ ಇದೆ. ನಿಮಗೆ ಇಲ್ಲಿ ಬಂತಂದರೆ ಎಲ್ಲ ಥರದ್ದು ನೀವು ಮಷಿನ್ ನೋಡ್ಬೋದು, ರಾ ಮೆಟೀರಿಯಲ್ ನೋಡ್ಬೋದು, ಅದೇ ಥರ ಎಲ್ಲ ಇವರು ಹತ್ರನೇ ಸಿಗತ್ತೆ. ಮಷಿನ್ ಬೇಕಂದ್ರೆ ಮಷಿನ್ ತೊಗೋಬೋದು, ನಿಮಗೆ ರಾ ಮೆಟೀರಿಯಲ್ ಬೇಕಂದ್ರೆ ರಾ ಮೆಟೀರಿಯಲ್ ಇದೆ. ಯಾರು ಮಷಿನ್ ತೊಗೋತಾರಲ್ಲ ಅವ್ರಿಗೆ 32 ಇಂಚಿಂದ ಟಿವಿನ ಕಂಪ್ನಿಯವರು ಫ್ರೀಯಾಗಿ ಕೊಡ್ತಾ ಇದ್ದಾರೆ, ಆಫರ್ನ ಇಟ್ಟಿದ್ದಾರೆ. ಅದೇ ಥರ ಇವತ್ತು ಪೂಜಾನ ಮಾಡಿ ಈ ಕಂಪ್ನಿನ ಸ್ಟಾರ್ಟ್ ಮಾಡಿದ್ದಾರೆ. ಈಗ ಸರ್ಗೆ ಭೇಟಿಯಾಗಿ ಇವತ್ತಿಂದ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನಮಸ್ಕಾರ.
ನಮಸ್ಕಾರ ದೇವ್.
ಸರ್, ತಮ್ಮ ಹೆಸರು?
ಕೃಷ್ಣಮೂರ್ತಿ ಅಂತ.
ಓಕೆ ಸರ್, ನಿಮ್ಮ ಫ್ಯಾಕ್ಟ್ರಿ ಎಲ್ಲಿ ಬರುತ್ತೆ? ನಿಮ್ಮ ಫ್ಯಾಕ್ಟ್ರಿ ಹೆಸರನ್ನು ತಿಳಿಸ್ಕೊಡಿ ಸರ.
ನಮ್ಮ ಫ್ಯಾಕ್ಟ್ರಿ 8ನೇ ಮೈಲಿ ದಾಸಹಳ್ಳಿ ಪಾಟಿದಾರ್ ಭವನ್ ಹಿಂಭಾಗ
ಹಾಂ, ಹಿಂಭಾಗ ಬರುತ್ತೆ. ಓಕೆ, ಬೆಂಗಳೂರು ಟಿ ದಾಸನಹಳ್ಳಿ ಒಳಗೆ ಬರುತ್ತೆ ಸರ್ ಇದು.
ಬರುತ್ತೆ.
ಓಕೆ ಓಕೆ, ಫ್ಯಾಕ್ಟ್ರಿ ಹೆಸರು?
ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಎಂಟರ್ಪ್ರೈಸಸ್ ಅಂತ.
ಎಂಟರ್ಪ್ರೈಸಸ್. ಓಕೆ ಸರ್, ಇವತ್ತೆಲ್ಲ ನೀವು ಫ್ಯಾಕ್ಟ್ರಿ ಓಪನ್ ಮಾಡಿದ್ದೀರಾ. ಸ್ವಲ್ಪ ನಮ್ಮ ಈ ಮಷಿನ್ ಬಗ್ಗೆ ಮತ್ತು ರಾ ಮೆಟೀರಿಯಲ್ ಬಗ್ಗೆ ಸ್ವಲ್ಪ ಮಾಹಿತಿನ ತಿಳಿಸ್ಕೊಡಿ ಸರ್. ಯಾವ ಥರ ಆಪ್ರೇಟ್ ಮಾಡಬೇಕು, ಏನು ಮಾಡಬೇಕು, ಯಾವ ಥರ ಇದು ಮಷಿನ್ ಇರುತ್ತೆ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ನಮ್ಮ ಹುಡುಗ ಇದ್ದಾನೆ, ಎಲ್ಲನೂ ಮಾಹಿತಿನ ತಿಳಿಸ್ಕೊಡ್ತಿದ್ದಾನೆ.
ಹಾಂ, ಅವ್ರು ತಿಳಿಸ್ಕೊಡ್ತಾರೆ. ಓಕೆ ಓಕೆ, ನಿಮ್ಮ ಹುಡುಗನ ತಿಳಿಸ್ಕೊಡ್ಬೋದು.
ತಿಳಿಸ್ಕೊಡ್ತಾನೆ.
ಓಕೆ, ನಮಸ್ಕಾರ.
ಸರ್,
ನಮಸ್ಕಾರ ಸರ್. ಸರ್, ತಮ್ಮ ಹೆಸರು?
ತಮ್ಮ ಹೆಸರು ಅಶೋಕ್ ಅಂತ ಸರ್.
ಅಶೋಕ್ ಅಂತೇಳಿ.
ಅಶೋಕ್ ಅಂತ.
ಓಕೆ ಸರ್, ಇದು ಮಷಿನ್ ಬಗ್ಗೆ ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ಮಾಹಿತಿ ಬೇಕು ಸರ್.
ಓಕೆ ಸರ್,
ಯಾಕಂದ್ರೆ ಇದು ಯಾವ ಥರ ಮಷೀನು, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಡಿ sir.
Okay sir. ಇದು ಬಂದುಬಿಟ್ಟು ಸಿಂಗಲ್ ಡೈ ಅಂತ ಅಂದ್ಬಿಟ್ಟು Single dye.
Single die sir.
ಇದಕ್ಕೆ 15 number dye set ಮಾಡಿದ್ದೀವಿ ಇವಾಗ.
Okay okay. ಹಾಂ ಸರ್.
ಇವಾಗೆಲ್ಲ ಪ್ರೊಡಕ್ಷನ್ ಮಾಡಿರೋದು ಇಲ್ಲಿದೆ ಪ್ಲೇಟು.
ಹಾಂ ಸರ್.
ಇದು ಊಟದ್ದು ಬೊಫೆ ಸಿಸ್ಟಮ್ ಎಲ್ಲ ಊಟ ಮಾಡ್ತೀವಲ್ಲ ಅದು ಇದು ಈ ಥರ ಅದು ಬಾಳೆ ಎಲೆ ಥರ ಬರುತ್ತಲ್ಲ ಸಿಸ್ಟಮು, ಅದೇ ಥರ ಇದು.
ಹಾಂ ಸರ್. ಓಕೆ ಓಕೆ. ಹಾಂ, ಓಕೆ, ನಮಗೆ ಬಾಳೆಹಣ್ಣು ಫೀಲಿಂಗ್ ಆ ಥರ ಬರುತ್ತೆ ಸರ್ ಇದು.
ಇದು ಸಿಂಗಲ್ ಡೈ, ಆ ಬಾಳೆ ಎಲೆ ಥರ ಫೀಲಿಂಗ್ ಆ ಥರ ಬರುತ್ತೆ. ಈಗ ಆಲ್ಮೋಸ್ಟ್ ಬಾಳೆ ಎಲೆ ಥರ ಹೋದ್ರೆ ಸಿಟಿಯಲ್ಲಿ ಆಗಲ್ಲ.
ಓಕೆ ಓಕೆ. ಹಾಂ
ನಾವು ಈ ಥರ ರೆಡಿ ಮಾಡಿ ಮ್ಯಾನುಫ್ಯಾಕ್ಚರ್ ಮಾಡಿಕೊಟ್ರೆ ಅನುಕೂಲ ಆಗುತ್ತಲ್ವಾ?
ಹಾಂ, ಅನುಕೂಲ ಆಗತ್ತೆ ಮಂದಿಗೇನು.
ಅನುಕೂಲ ಆಗುತ್ತೆ. ಸಿಟಿ
ಯಾಕಂದ್ರೆ ಈಗ ಜಾಸ್ತಿ ಜಾಸ್ತಿ ಪೇಪರ್ ಪ್ಲೇಟ್ದಲ್ಲಿ ಎಲ್ಲ ಮಂದಿ ಹೋಗ್ತಾ ಇದ್ದಾರೆ.
ಆಗ್ತಾ ಇದ್ದಾರೆ
ಯಾಕಂತ ಹೇಳಿದ್ರೆ ಮೊದಲೆಲ್ಲ ಪೇಪರ್ ಪ್ಲೇಟ್ ಅಂತ ಹೇಳಿದ್ರೆ ಎಲ್ಲಾರು ಒಂದು ಸಿಗತ್ತಿದ್ದ, ಬಟ್ ಇವತ್ತು ಎಲ್ಲಿವ್ರು ಹೋಗಿದಂದ್ರೆ ಪೇಪರ್ ಪ್ಲೇಟೇ ಇದೆ ಸರ್.
ಇದೆ ಸರ್, ಇಂಪ್ರೂವ್ ಆಗ್ತಾ ಇದೆ.
ಯಾಕಂದ್ರೆ ತುಂಬ ಬಿಸ್ನೆಸ್ ಇಂಪ್ರೂವ್ ಆಗ್ತಾ ಇದೆ ಪೇಪರ್ ಪ್ಲೇಟಿಂದ. ಓಕೆ ಸರ್, ಯಾಕಂದ್ರೆ ಹೇಳಿದರೆ ಈಗ ನೀವು ಹೇಳಿದ್ರಲ್ಲ ಇದು 15 ನಂಬರ್ ಅಂತ ಹೇಳಿ, ಈಗ ನಾವು 15 ನಂಬರ್ ಪ್ಲೇಟ್ ಮಾಡ್ಬೇಕಂತ ಹೇಳಿದ್ರೆ ಒಂದು ಮಿಷಿನ್ ತೊಗೋಬೇಕು, ಆ ಥರ ಇರುತ್ತೆ. ಇನ್ನು ಏನು ಬೇರೆ ಬೇರೆ ಒಂದೇ ಮಷಿನ್ದಲ್ಲಿ ಎಲ್ಲ ಥರದ್ದು ಡೈನ ಹಾಕ್ಬೋದು ಸರ್?
ಇಲ್ಲ ಸರ್, ಇದರಲ್ಲಿ 15 ನಂಬರ್ ಡೈ ಹಾಕಿದ್ದೇವೆ ಇವಾಗ.
ಹಾಂ,
ಇದರಲ್ಲಿ ಬಂದುಬಿಟ್ಟು 8 ನಂಬರ್ ಹಾಕಿದ್ದೇವೆ ಇವಾಗ.
8 ನಂಬರ್ ಸರ್.
8 ನಂಬರ್ ಹಾಕಿದ್ದೇವೆ. ಇದರಲ್ಲಿ ಬಂದುಬಿಟ್ಟು 10 ನಂಬರ್ ಡೈ ಹಾಕಿದ್ದೇವೆ ಇವಾಗ.
ಹಾಂ ಸರ್,
ಎಲ್ಲ ಬೇರೆ ಬೇರೆ ಥರ ನಾವು ಡೈ ಚೇಂಜ್ ಮಾಡ್ಬೋದು. ನಮ್ಮ ಚೇಂಜ್ ಮಾಡ್ಬೋದು ಸರ್.
ಚೇಂಜ್ ಮಾಡ್ಬೋದು,
ನಮ್ಮ ಕಡೆ ಎಲ್ಲ ಡೈನು ವೆರೈಟಿ ವೆರೈಟಿ ಯಾವ್ದು ಥರ ಸರ್ ಡೈ ಬೇಕು ಸಿಗ್ತಾವೆ ಸರ್, ಸಿಗ್ತವೆ.
ಸಿಗ್ತಾವೆ. ಯಾಕಂತ ಹೇಳಿದರೆ ಈಗ 10 ನಂಬರ್ ಇದು ಡೈನಾ ಇದೆ ಸರ್.
ಓಕೆ,
ಈಗ ನಮಗೆ ಇದು 10 ನಂಬರ್ ಬೇಡ, ನಾವು ಈಗ ಏನಿಲ್ಲ ಅಂದ್ರೂ ಊಟದ ತಟ್ಟಿ ಮಾಡಬೇಕು.
ಹ್ಞೂ ಸರ್.
15 ನಂಬರ್, 12 ನಂಬರ್, 13 ನಂಬರ್ ಮಾಡ್ಬೇಕಂತ ಹೇಳಿದರೆ ಇದೇ ಮಷಿನ್ದಲ್ಲಿ ಮಾಡ್ಬೋದು. ಏನು ಅದಕ್ಕೆ ಮೆಷಿನ್ ಸಪ್ರೇಟ್ ತೊಗೋಬೇಕಾ ಸರ್?
ಇಲ್ಲ ಸರ್, 10 ನಂಬರ್ ಮಾಡಿದ್ವಿ ಅಂದರೆ ನಾವು ವಿತಿನ್ ಡೈ ಚೇಂಜ್ ಮಾಡಿಬಿಟ್ಟು 8 ನಂಬರ್ ಡೈನ ಹಾಕ್ಬೋದು, 6 ನಂಬರ್ ಡೈನ ಹಾಕ್ಬೋದು, 15 ನಂಬರ್ ಡೈನ ಹಾಕ್ಬೋದು.
ಹಾಂ, ಓಕೆ, ಒಂದೇ ಮಷಿನ್ನಲ್ಲಿ ಎಲ್ಲ ಥರದ್ದು ಪೇಪರ್ ಪ್ಲೇಟ್ನ ರೆಡಿ ಮಾಡೋದು.
ಎಲ್ಲ ಥರ ಡೈಗಳನ್ನು ಯೂಸ್ ಮಾಡ್ಬೋದು.
ಓಕೆ, ಎಲ್ಲ ಥರ ಪೇಪರ್ ಪ್ಲೇಟ್ ರೆಡಿ ಮಾಡೋಕ್ಕೆ ಸಿಗತ್ತೆ, ಒಂದೇ ಮಷಿನ್ ತೊಗೊಂಡು ಸಾಕು.
ಸಿಗುತ್ತೆ ಸಿಗುತ್ತೆ.
ಓಕೆ, ಇದು ಯಾವ ಥರ ಮಷಿನ್ ಸರ್ ಇದು? ಯಾಕಂದರೆ ಒಂದೇ ಮೋಟರ್ ಇದೆ, ಎರಡು ಮಷಿನ್ ಇದೆ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಡಿ ಸರ್.
ಇದಕ್ಕೆ ಸಿಂಗಲ್ ಬಿ ಮೋಟ್ರ್ ಇರುತ್ತೆ, ಅದಕ್ಕೆ ಎರಡಕ್ಕೂ ಡಿವೈಡ್ ಆಗುತ್ತೆ.
ಹಾಂ ಸರ್. ಹಾಂ
ಜಾಸ್ತಿ ಪ್ರೊಡಕ್ಷನ್ ಬರುತ್ತಲ್ಲ, ಆರ್ಡ್ರ್ ಬರುತ್ತೆ, ಆರ್ಡ್ರ್ ಸಿಗ್ತಾ ಇರುತ್ತೆ ಮದುವೆಗಳು ಈ ಥರ ಎಲ್ಲ ಫಂಕ್ಷನ್ಗಳಿಗೆ ಎರಡು ಕಡೆ ಪ್ರೊಡಕ್ಷನ್.
ಹಾಂ
ಇದರಲ್ಲಿ 10 ಹಾಕೊಂಡ್ವಿ, ಇದರಲ್ಲಿ 8 ಹಾಕೊಂಡ್ವಿ, ಈ ಥರ ಎಲ್ಲ ವೆರೈಟಿ ವೆರೈಟಿ ಬೇಗ ಪ್ರೊಡಕ್ಷನ್ ಕೊಡ್ಬೋದು ಕಸ್ಟಮರಿಗೆ ಬೇಗ ನಾವು ಇದು ಕಮಿಟ್ಮೆಂಟ್ ಇರುತ್ತಲ್ಲ, ಬೇಗ ಕ್ಲಿಯರ್ ಮಾಡ್ಬೋದು
ಹಾಂ, ಓಕೆ ಓಕೆ. ಹಾಂ, ಓಕೆ ಸರ್. ಯಾಕಂತ ಹೇಳಿದ್ರೆ ಡಬಲ್ ಡೈ ಇದೆ, ಡಬಲ್ ಡೈ ಮಷಿನ್ ಬಗ್ಗೆ ನೀವು ತಿಳಿಸ್ಕೊಟ್ಟಿರಾ. ಯಾಕಂದ್ರೆ ಜಾಸ್ತಿ ಪ್ರೊಡಕ್ಷನ್ ಇತ್ತಂದ್ರೆ ಅದು ಯಾವ ಥರ ಪ್ರೊಡಕ್ಷನ್ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಸರ್. ಈಗ ಒಂದು ಸಿಂಗಲ್ ಡೈಯಲ್ಲಿ ಅಂದರೆ ಒಂದು 1000 ನಮ್ಗೆ ಆರ್ಡರ್ ನಂಬರ್ ಬರುತ್ತೆ. ಸಿಂಗಲ್ ಡೈ ಅಂದರೆ ಒಂದು ದಿನಕ್ಕೆ ಒಂದು 80 kg ಅಷ್ಟು ಹೊಡಿಬೋದು, ಅಷ್ಟೇ ಟಾರ್ಗೆಟ್ ಇರುತ್ತೆ ಸರ್.
ಹಾಂ ಹಾಂ
ಡಬಲ್ ಡೈ ಅಂತ ಅಂದ್ಬಿಟ್ರೆ ಇದಕ್ಕೆ ದಿನಕ್ಕೆ 400ರಿಂದ 500 ಹೊಡಿಬೋದು. ಅವಾಗ ಬೇಗ ನಮಗೆ ಕಸ್ಟಮರ್ಸ್ಗಳು ಬೇಗ ಕೊಡ್ಬೋದಲ್ವಾ, ಅದಕ್ಕೆ ಡಬಲ್ ಡೈ ಯೂಸ್ ಮಾಡ್ಬೋದು.
ಹಾಂ ಹಾಂ. ಯಾಕಂದ್ರೆ ಏನು ಡಬಲ್ ಡೈ ಅಂತ ಹೇಳಿದರೆ ನಾವು ಜಾಸ್ತಿ ಪ್ರೊಡಕ್ಷನ್ ರೆಡಿ ಮಾಡಬೇಕು
ಕಸ್ಟಮರ್ ಏನು ಹೇಳಿರ್ತಾರೆ ಆ ಟೈಮಿಗೆ ಬೇಗ ನಾವು ಅವರಿಗೆ ಇದು ಜಾಬ್ಗಳು ಇದು
ಕೊಡ್ಬೋದು. ಯಾಕಂದ್ರೆ ಇಬ್ಬರು ಕುಂತ ಕೆಲಸ ಆರಾಮಾಗಿ ಕೆಲಸ ಮಾಡ್ಬೋದು ಸರ್.
ಕೆಲಸ ಮಾಡ್ಬೋದು.
ಓಕೆ, ಯಾಕಂದ್ರೆ ಇದರಲ್ಲಿ ಏನು ಯಾವ ಥರ ಇರುತ್ತೆ ಅಂತ ಹೇಳಿದರೆ ಸ್ನೇಹಿತರೆ, ನಿಮಗೆ ತೋರಿಸ್ಕೊಡ್ತೇನೆ. ಇದು ಒಂದು ಮೋಟ್ರ್ ಇದೆ, ಒಂದು ಮೋಟ್ರದಲ್ಲಿ ನಿಮ್ಗೆ ಏನಿಲ್ಲ ಅಂದರೂ ಎರಡು ಮಷಿನ್ನ ಬರುತ್ತೆ.
ಓಕೆ,
ಇದು ಡಬಲ್ ಡೈ ಅಂತಾರೆ. ಯಾಕಂತ ಹೇಳಿದರೆ ಇಲ್ಲೇ ಒಬ್ರು ಕುಂತು ಕೆಲಸ ಮಾಡ್ಬೋದು, ಇಲ್ಲೇ ಒಬ್ರು ಕುಂತು ಕೆಲಸ ಮಾಡ್ಬೋದು ಒಂದೇ ಮಷಿನ್ನಲ್ಲಿ. ಅದ್ರಾಗ ನಿಮ್ಗೆ ಇನ್ನೊಂದು ಆಪ್ಷನ್ ಯಾವ ಥರ ಇರುತ್ತೆ ಅಂತ ಹೇಳಿದರೆ, ಒಂದು ಮಿಷಿನ್ ನೀವು ಬಂದ್ ಮಾಡಿ ಒಂದು ಮಷಿನ್ ಚಾಲೂ ಮಾಡ್ಬೋದು. ಒಂದು ಮಷಿನ್ ನಿಮಗೆ ಏನಿದೆ ಅಲ್ಲ, ನಮಗೆ ಬೇಡ ಇನ್ನೂ ನಾವು ಇಬ್ಬರು ಅದೇ ಅಂತ ಹೇಳಿ ಇಬ್ಬರು ಕುಂತು ಕೆಲಸ ಮಾಡ್ಬೋದು. ಒಬ್ರು ಇತ್ತಂದ್ರೆ ಒಂದು ಮಷಿನ್ ಬಂದ್ ಮಾಡಿ ಒಂದು ಮಷಿನ್ ಚಾಲೂ ಮಾಡ್ಬೋದು ಸರ್. ಆ ಥರ ಆಪ್ಷನ್ನ ಇರುತ್ತೆ. ಇದು ಸೇಮ್ ಇರುತ್ತೆ.
ಹೌದು ಸರ್, ಸೇಮ್ ಇರುತ್ತೆ sir.
Okay okay sir.
Okay sir.
Sir, ಯಾಕಂದರೆ ಈಗ ಮಷಿನ್ ಬಗ್ಗೆ ಅಂತ ನೀವು ಎಲ್ಲ ಮಾಹಿತಿ ಕೊಟ್ಟಿದ್ದೀರಾ. ಈಗ ನೀವು ಈಗ ಬರೀ ನೀವು ಇದು ಪ್ರೊಡಕ್ಷನ್ ಅಷ್ಟೇ ರೆಡಿ ಮಾಡ್ತೀರಾ, ಏನು ಮಷೀನು ಸೇಲ್ ಮಾಡ್ತೀರಾ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಇಲ್ಲ, ಏನರ ತಟ್ಟೆಗಳೆಲ್ಲ ಆರ್ಡ್ರ್ ಬಂತಂದ್ರೆ ಅದು ರೆಡಿ ಮಾಡ್ತೀವಿ, ಮಷಿನ್ನು ಸೇಲ್ ಮಾಡ್ತೇವೆ, ಮಷಿನ್ನು ಸೇಲ್ ಮಾಡ್ತೀವಿ.
ಹಾಂ ಸರ್, ಮಷೀನು ಸೇಲ್ ಮಾಡ್ತೀರಾ? ಓಕೆ
ಮತ್ತು ಈ ಥರ ಯಾವ್ದಾದ್ರು ಮಷಿನ್ಗಳಿಗೆ ಡೈಗಳು ಬೇಕಾದ್ರೆ ಅದು ಸೇಲ್ ಮಾಡ್ತೀವಿ, ರಾ ಮಟೀರಿಯಲ್ ಬೇಕಾದ್ರೆ ಅದು ಸೇಲ್ ಮಾಡ್ತೀವಿ.
ಓಕೆ, ರಾ ಮೆಟೀರಿಯಲ್ ಆಯಿತು, ಮಷಿನ್ ಮೆಟೀರಿಯಲ್ ಆಯಿತು, ಅದರ ಎಕ್ಸೆಸರೀಸ್ ಏನಿತ್ತು ಅದೆಲ್ಲನೂ ಸಪ್ಲೈ ಮಾಡ್ತೀರಾ?
ಮಷಿನ್ ಮೆಟೀರಿಯಲ್ ಅದು ಮಷಿನ್ ಬಗ್ಗೆ ಪಾರ್ಟ್ಸ್ ಏನೇನು ಬೇಕು ಆ ಥರ ಎಲ್ಲದೂ ನಾವು ಸೇಲ್ ಮಾಡ್ತೀವಿ.
ಹಾಂ, ಓಕೆ ಓಕೆ, ಎಲ್ಲ ಸೇಲ್ ಮಾಡ್ತೀರಾ.
ಕಸ್ಟಮರ್ಸ್ಗಳಿಗೆ ಏನು ಬೇಕು ಸಪ್ಲೈ ಎಲ್ಲ ಪ್ರತಿಯೊಂದು ನಾವು ಕೊಡ್ತೇವೆ.
ಓ, ಈಗ ನಿಮ್ಮ ಕಡೆ ನಾವು ಮಷಿನ್ ತೊಗೋತೀವಿ, ರಾ ಮೆಟೀರಿಯಲು ತೊಗೋತೀವಿ, ಎಲ್ಲ ನಾವು ರೆಡಿ ಮಾಡ್ತೀವಿ.
ಹೌದು
ರೆಡಿ ಮಾಡಿದ ಮೇಲೆ ಈಗ ಮಾರ್ಕೆಟಿಂಗ್ ಮಾಡಬೇಕಲ್ಲ ಸರ್, ಯಾವ ಥರ ಸೇಲ್ ಮಾಡಬೇಕು ಅದು ನೀವು ತಿಳಿಸ್ಕೊಡ್ತೀರಾ ಸರ್?
ಸರ್, ನಾವು ಫ್ರೀಯಾಗಿ ಮಷಿನ್ ಬಗ್ಗೆ ಟ್ರೈನಿಂಗು ಕೊಡ್ತೀವಿ.
ಹಾಂ,
ಮಾರ್ಕೆಟಿಂಗ್ ಯಾವ ಥರ ಮಾಡಬೇಕು, ಯಾವ ಥರ ಇಲ್ಲ ಅನ್ನೋದು ಅದ್ರ ಬಗ್ಗೆ ಎಲ್ಲ ಉಚಿತವಾಗಿ ಟ್ರೈನಿಂಗ್ ಎಲ್ಲ ಎಲ್ಲ ಥರ ಕಸ್ಟಮರ್ಸ್ಗಳು ಹೇಳ್ಕೊಡ್ತೀವಿ ಸರ್.
ಅದೇ ಥರ ಫ್ರೀಯಾಗಿ ಟ್ರೈನಿಂಗ್ನೂ ಇರತ್ತೆ ಸರ್.
ಫ್ರೀಯಾಗೂ ಟ್ರೈನಿಂಗು ಕೊಡ್ತೀವಿ.
ಓಕೆ, ಯಾಕಂದ್ರೆ ಹಾಂ ಹ್ಞೂ
ಒಂದು ಸತಿ ಬಂದು ವಿಸಿಟ್ ಕೊಟ್ಟರೆ ಅವ್ರಿಗೆಲ್ಲ ಫ್ರೀಯಾಗಿ ಟ್ರೈನಿಂಗ್ ಕೊಟ್ಟು ಅವ್ರಿಗೆ ಯಾವುದೇ ಕಾಸ್ಟ್ ಇರಲ್ಲ, ಯಾವುದೇ ಇರಲ್ಲ ಟ್ರೈನಿಂಗಲ್ಲಿ. ಅವ್ರಿಗೆ ಯಾವ ಥರ ಬೇಕು, ಮಾರ್ಕೆಟಿಂಗ್ ಯಾವ ಥರ ಬೇಕು, ಮಷಿನ್ ಟ್ರೈನಿಂಗ್ ಯಾವ ಥರ ಬೇಕು, ಅದೆಲ್ಲ ನಾವು ಕಸ್ಟಮರ್ಸ್ಗಳಿಗೆ ಇದು ಮಾಡ್ತೇವೆ, ಟೀಚ್ ಮಾಡ್ತೇವೆ.
ಹ್ಞೂ ತಿಳಿಸ್ಕೊಡ್ತೀರಾ? ಓಕೆ ಸರ್, ಈಗ ನೀವು ಮಷಿನ್ ಎಲ್ಲ ತೋರಿಸಿದ್ದೀರಾ, ಇದರ ಡೈನು ಯಾವ ಥರ ಇರುತ್ತೆ ಅದನ್ನು ಒಂದು ತಿಳಿಸ್ಕೊಡಿ ಸರ್, ನಮ್ಮ ತೋರಿಸ್ಕೊಡಿ.
ಡೈಗಳೆಲ್ಲ ಇಲ್ಲಿ ಇದಾವೆ ಸರ್, ಇಲ್ಲಿದೆ ಬನ್ನಿ ಸರ್.
ಹಾಂ,
ಇದೆ ಇದು ಡೈ ಎಲ್ಲಿದೆ ಸರ್?
ಓಕೆ,
ಇದು 8 ನಂಬರ್ ಡೈ ಸರ್, ಇದು 9 ನಂಬರ್ ಡೈ ಸರ್, ಇದು 6 ನಂಬರ್ ಡೈಗಳು, ಇದು 12 ನಂಬರ್ ಡೈ ಸರ್, ಇದು 15 mm die sir, 15 ಆ ಥರ ಮೇಡಮ್.
ಹಾಂ ಸರ್, ಹಾಂ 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 ಸರ್. okay, 15 ಮಷಿನ್ಗೆ ಹಾಕಿದ್ದೀವಲ್ಲ? ಹಾಂ ಸರ್,
ಅದಕ್ಕೆ ಕಾಯಿಲ್ ಬೇಕಾದ್ರೆ ಏನಿರುತ್ತೆ ಪ್ರತಿಯೊಂದು ಕಾಯಿಲು ಸಿಗುತ್ತೆ ನಮ್ಮಲ್ಲಿ.
ಹಾಂ ಓಕೆ ಓಕೆ.
ಅದಕ್ಕೆ ರಾ ಮಟೀರಿಯಲ್ಸ್ ಏನೇನು ಬೇಕು, ಸ್ಕ್ರೂಗಳು, ವೈರಿಂಗ್ ಏನಾರ ಬೇಕಾದರೆ ಪ್ರತಿಯೊಂದು ನಮ್ಮ ಕಡೆ ಎಲ್ಲ ಸಿಗುತ್ತೆ ಸರ್, ಎಲ್ಲ ಸಿಗುತ್ತೆ ನಮ್ಮ
ಹಾಂ, ಎಲ್ಲ ನಿಮ್ಮ ಕಡೆ ಸಿಗತ್ತೆ. ಇದು ಎಷ್ಟು ಡೈ ಇದಲ್ಲ ಸರ್, ಇದು ನಾವು ಒಂದೇ ಮಷಿನ್ದಲ್ಲಿ ಇಷ್ಟು ಎಲ್ಲ ಚೇಂಜ್ ಮಾಡ್ಬೋದು ಸರ್? ಇದು
ಸರ್. ಒಂದೇ ಮಿಷಿನಲ್ಲಿ ಪ್ರತಿಯೊಂದು ಮಾಡ್ಬೋದು ಸರ್ ನೀವು.
ಪ್ರತಿಯೊಂದು ಸೈಜ್ನ ನಾವು ಹಾಕ್ಬೋದು, ಪೇಪರ್ ಪ್ಲೇಟ್ನ ರೆಡಿ ಮಾಡ್ಬೋದು ಸರ್.
ಪ್ರತಿಯೊಂದು ಸೈಜನ್ನು ನಾವು ಹಾಕ್ಬೋದು ಸರ್, ಹಾಕ್ಬೋದು, ರೆಡಿ ಮಾಡ್ಬೋದು ನಾವು Sir.
Okay okay sir.
ನಮ್ಮ ಕಡೆ ರಾ ಮಟೀರಿಯಲ್ಲು ಸಿಗುತ್ತೆ.
ಹಾಂ ಸರ್.
ಇದು ಕುಂತು ಊಟ ಮಾಡೋದು ಸರ್.
ಹಾಂ ಹಾಂ ಹಾಂ.
ಇದು ಎಲ್ಲ ಟಿಫನಿಂದು ಪ್ರಸಾದ ಎಲ್ಲ ಮಾಡ್ತೇವಲ್ಲ ಸರ್, ಇದೆಲ್ಲ ಇಷ್ಟೆಲ್ಲ ರಾ ಮಟೀರಿಯಲ್ ನಮ್ಮ ಕಡೆ ಸಿಗುತ್ತೆ sir.
Okay okay. Raw material ಬೇಕಂತೇಳಿ ರಾ ಮೆಟೀರಿಯಲ್ ಎಲ್ಲ ಸಿಗತ್ತೆ ಸರ್.
ಎಲ್ಲ ರಾ ಮಟೀರಿಯಲ್ಲು ಸ್ಟಾಕ್ ಮಾಡಿದ್ದೀವಿ ಸರ್ ನಾವು.
Okay okay sir.
Okay sir. Sir, ನಾವು ಇವಾಗ ಇಷ್ಟೇ ಮಟೀರಿಯಲ್ ತರಿಸಿದ್ದೀವಿ, ಪೂಜೆ ಇದೆ ಅಲ್ವಾ, ನಾವು ನಾಳೆ ಎಲ್ಲ ಪ್ರತಿ ಪೂಜೆ ಮುಗಿದ ತಕ್ಷಣ ನಮಗೆ ಎಲ್ಲ ಸ್ಟಾಕ್ನ ಲೋಡ್ ಮಾಡಿ ಕಸ್ಟಮರ್ ಹೆಂಗೆ ಆರ್ಡ್ರ್ ಕೊಡ್ತಾರೆ ಆ ಥರ ತರಿಸ್ಬಿಟ್ಟು ಕೊಡ್ತೇವೆ
ಹಾಂ ಹಾಂ ಹಾಂ. ಓಕೆ ಓಕೆ ಸರ್, ಇದ್ರ ಬಗ್ಗೆ ಮಾಹಿತಿ ಕೊಡಿ ಸರ್.
ಸರ್. ನಮಗೆ ನೋಡಿ ಈ ಥರ ಇರುತ್ತೆ ಫಸ್ಟ್ ರಾ ಮಟೀರಿಯಲು, ಅದಾದಮೇಲೆ ಈ ಥರ ರೆಡಿ ಆಗುತ್ತೆ ಸರ್ ಪ್ಲೇಟ್ಗಳು, ಪ್ಲೇಟ್ ರೆಡಿ ಆಗುತ್ತೆ ಸರ್.
ಹಾಂ. ಓಕೆ, ಈ ಥರ ಪ್ಲೇಟ್ನ ರೆಡಿ ಆಗುತ್ತೆ.
ಈ ಥರ ಇಲ್ಲ ಎಲ್ಲ 10 ನಂಬರು 6 ನಂಬರ್ ಎಲ್ಲ ಇದೆ ನೋಡಿ ಸರ್.
ಓಕೆ
ರಾ ಮಟೀರಿಯಲ್ ಈ ಥರ ಇದ್ದಾವೆ ಇಲ್ಲೆಲ್ಲ ಇದಾವೆ
ಓಕೆ ಓಕೆ. ಈ ಥರ ನಮಗೆ ಎಲ್ಲ ಇದು ಡಿಸೈನ್ ಬೇಕಂದ್ರೆ ಡಿಸೈನು ಸಿಗತ್ತೆ, ಪ್ಲೇನ್ ಬೇಕಂದ್ರೆ ಪ್ಲೇನು ಸಿಗತ್ತೆ, ಆ ಥರ ಇರುತ್ತೆ.
ಹಾಂ ಓಕೆ,
ಓಕೆ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ, ಈ ಥರ ನಿಮಗೆ ಏನಿದೆಲ್ಲ ಪ್ಲೇನ್ ಬೇಕಂದ್ರೆ ಪ್ಲೇನ್ ಇರುತ್ತೆ, ನಿಮಗೆ ಡಿಸೈನ್ ಬೇಕಂದ್ರೆ ಡಿಸೈನ್, ಎಲ್ಲ ಥರದ್ದು ನಿಮಗೆ ಪೇಪರ್ ಪ್ಲೇಟ್ ಬೇಕಂದ್ರೆ ಪೇಪರ್ ಪ್ಲೇಟು ಸಿಗತ್ತೆ.
ಈ ಥರ ಸಿಗುತ್ತೆ.
ನಿಮಗೆ ಇದರ ರಾ ಮೆಟೀರಿಯಲ್ ಬೇಕಂದ್ರೆ ರಾ ಮೆಟೀರಿಯಲು ಸಿಗತ್ತೆ. ಅದೇ ಥರ ನಿಮಗೆ ಮಷೀನ್ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ, ನಿಮಗೆ ಮಷೀನು ಸಿಗತ್ತೆ. ಇವ್ರ ಹತ್ರ ನೀವು ಬಂದು ವಿಸಿಟ್ ಮಾಡಿ ಮಷೀನ್ ಎಲ್ಲ ನೋಡ್ಕೋಬೋದು. ಫ್ರೀಯಾಗಿ ಟ್ರೈನಿಂಗ್ನ ಇರುತ್ತೆ. ಒಂದು ಸತ ಇಲ್ಲೇ ವಿಸಿಟ್ ಮಾಡಿ, ಯಾಕಂದ್ರೆ ನಿಮಗೆ ಡಿಸ್ಪ್ಲೇ ಮೇಲೆ ನಂಬರ್ ಬರ್ತಾ ಇದೆ. ಇನ್ನು ಆರಾಮಾಗಿ ಬಿಸ್ನೆಸ್ನ ಮಾಡ್ಬೋದು. ನಿಮ್ಮ ಮನೆಯಲ್ಲಿಂತ ನೀವು ಬಿಸ್ನೆಸ್ ಮಾಡ್ಬೇಕಂತ ಹೇಳಿ ಸ್ನೇಹಿತರೆ, ಈ ನಂಬರ್ಗೆ ಡಿಸ್ಪ್ಲೇ ಮೇಲೆ ಬರ್ತಾ ಇದೆಯಲ್ಲ, ಆ ನಂಬರ್ಗೆ ಒಂದು ಸತ ವಿಸಿಟ್ ಮಾಡಿ, ನಿಮಗೆಲ್ಲ ಅದು ಮಾಹಿತಿನ ತಿಳಿಸ್ಕೊಡ್ತಾರೆ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹಾಂ ಸರ್, ತಮ್ಮ ಹೆಸರು?
ಸುರೇಶ್ ಸುದ್ದೇಳೆ.
ಓಕೆ, ಎಲ್ಲಿಂದ ಬಂದಿದ್ದೀರಾ ಸರ್?
ನಾವು ದಾಬಸ್ಪೇಟೆಯಿಂದ ಬಂದಿದ್ದೀವಿ ಸರ್.
ಓಕೆ, ಅಲ್ಲಿಂದ ಬಂದಿದ್ದೀರಾ.
ಹೌದು ಸರ್.
ಓಕೆ, ಇಲ್ಲಿ ಯಾವ ಥರ ಗುರ್ತಾಯಿತು ಸರ್ ನಿಮಗೆ? ಯಾಕಂದರೆ ಇಲ್ಲೇ ರಾ ಮೆಟೀರಿಯಲ್ ಎಲ್ಲ ಸಿಗುತ್ತೆ, ಮಷೀನ್ ಎಲ್ಲ ಇಲ್ಲೇ ಸಿಗುತ್ತೆ, ಪೇಪರ್ ಪ್ಲೇಟ್ ಓಪ್ನಿಂಗ್ ಇದು ಇವತ್ತಿತ್ತು, ಇದು ಯಾವ ಥರ ಗುರ್ತಾಯಿತು ಸರ್ ನಿಮಗೆ?
ಸರ್, ನಮಗೆ ಓಪನಿಂಗ್ ಇವತ್ತು ಅಂತ ಗೊತ್ತಾಯಿತು, ಅದಕ್ಕೆ ನಾವು ಬಂದ ಇವತ್ತು. ನಾವು ನೋಡ್ಕೊಂಡು ಮೆಟೀರಿಯಲ್ಲು ಮಿಷನ್ನು ಪರ್ಚೇಸ್ ಮಾಡೋಣ ಅಂತ ಬಂದಿದ್ದೀವಿ.
ಹಾಂ
ಈಗ ಬೇರೆ ಕಡೆಯಿಂದ ಮೆಟೀರಿಯಲ್ಲು 10 ರೂಪಾಯಿ ಜಾಸ್ತಿ ಇದೆ, ಇಲ್ಲಿ 10 ರೂಪಾಯಿ ಕಮ್ಮಿ ಕೊಡ್ತಿದ್ದಾರೆ.
ಹ್ಞೂ ಹಾಂ.
ಅದಕ್ಕೆ ನೋಡ್ಕೊಂಡು ಮಿಷನು ಪರ್ಚೇಸ್ ಮಾಡ್ಕೊಂಡು ಮೆಟೀರಿಯಲ್ಲು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ ಸರ್ ನಾವು ಇವತ್ತು.
ಓಕೆ ಓಕೆ. ಯಾಕಂದರೆ ನೀವು ಆಲ್ರೆಡಿ ಮಷಿನ್ ತೊಗೊಂಡಿರಾ ಸರ್?
ಹ್ಞೂ ಸರ್, ತೊಗೊಂಡು ಬಿಸ್ನೆಸ್ ಪರವಾಗಿಲ್ಲ ಸರ್, ಮೊದಲಿಗಿಂತನ ಈಗ ಬಿಸ್ನೆಸ್ ಚೆನ್ನಾಗಿ ನಡೀತಿದೆ.
ಯಾವ ಥರ ಬಿಸ್ನೆಸ್ ಇದೆ ಸರ್? ಹಾಂ, ಚೆನ್ನಾಗಿ ನಡೀತಿದೆ.
ಆರಾಮಾಗಿ ಆರಾಮ ಮಾಡ್ಬೋದು ಮನೆ ಕೂತ್ಕೊಂಡು.
ಮನೆ ಕೂತ್ಕೊಂಡು ಆರಾಮಾಗಿ ಮಾಡ್ಬೋದು ಸರ್.
ಮನೆ ಕೂತ್ಕೊಂಡು ಮಾಡ್ಬೋದು. ಆಚೆ ಕಡೆ ಹೋಗಿ ಮಾಡೋಕ್ಕಿಂತನ ಮನೇಲಿ ಆರಾಮಾಗಿ ಒಂದು ಮಿಷನ್ ಹಾಕೊಂಡು ಆಚೆ ಕಡೆಗೆ ಆರಾಮಾಗಿ ಕೆಲಸ ಮಾಡ್ಕೊಂಡು ಬಿಸ್ನೆಸ್ಸು ಪರವಾಗಿಲ್ಲ, ಚೆನ್ನಾಗಿ ಮಾಡಪ್ಪ.
ಹಾಂ, ಪರವಾಗಿಲ್ಲ ಸರ್. ಯಾಕಂದ್ರೆ ಎಲ್ಲರಿಗೂ ತುಂಬ ಡೌಟ್ ಇರುತ್ತೆ. ಯಾಕಂತ ಹೇಳಿದರೆ ಯಾವುದು ನಾವು ಬಿಸ್ನೆಸ್ ಮಾಡ್ಬೇಕಂತ ಹೇಳಿದ್ರೆ ತುಂಬ ಡೌಟ್ ಇರುತ್ತೆ.
ಹೌದು ಹೌದು ಸರ್.
ಬಟ್ ಯಾಕಂದರೆ ನೀವು ಇದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದರೆ ಆ ಥರ ನಿಮಗೆ ಡೌಟ್ ಎಲ್ಲ ಇದ್ದು ಸರ್?
ಸರ್, ಡೌಟ್ ಏನಿಲ್ಲ, ಡೌಟ್ ಇರ್ತಿದೆ, ಆದರೆ ಅದ್ರ ಬಗ್ಗೆ ನಾವೇನು ಚಿಂತೆ ಮಾಡೋಂಗಿಲ್ಲ. ನಾವು ಯಾವುದೇ ಡೌಟ್ ಇದ್ರೂ ಅವೆಲ್ಲ ಬಿಟ್ಟು ನಾವು ಸ್ವಂತ ಮಾಡಬೇಕು ಅಂದರೆ ಮನ್ಸು ಮಾಡಿ ಮಿಷನ್ ತೊಗೊಂಡೋಗಿ ಬಂಡವಾಳ ಹಾಕಿ ತೊಗೊಂಡೋಗಿ ಕುಣಿಸಿ ಪ್ರೊಡಕ್ಷನ್ ಮಾಡಬೇಕು.
ಹ್ಞೂ ಹಾಂ
ಪ್ರೊಡಕ್ಷನ್ ಮಾಡಿ ನಾವು ಬಿಸ್ನೆಸ್ ಮಾಡಿದರೆ ಯಾವುದೂ ಇಲ್ಲ, ಮುಂದೆ ಕಷ್ಟ ಬಿದ್ದು ಮಾಡಿದರೆ ನಾವು ಮುಂದೆ ನಾವು ಸುಖವಾಗಿ ಆರಾಮಾಗಿ ಮಾಡ್ಕೋಬೋದು ಸರ್.
ಹಾಂ,
ಏನೂ ಇಲ್ಲ, ತೊಂದರೆ ಏನಿಲ್ಲ.
ಓಕೆ, ಆ ಥರ ತೊಂದರೆ ಏನಿಲ್ಲ ಸರ್.
ಆ ಥರ ಏನು ತೊಂದರೆ
ಯಾಕಂದರೆ ಈಗ ರಾ ಮೆಟೀರಿಯಲ್ ಎಲ್ಲ ನೋಡಿರ ಸರ್ ನೀವು, ಕ್ವಾಲಿಟಿ ಯಾವ ಥರ ಇದೆ ಸರ್ ಇವ್ರ ಹತ್ರ?
ಸರ್? ಚೆನ್ನಾಗಿ ಕ್ವಾಲಿಟಿ ಚೆನ್ನಾಗಿದೆ, ಮೆಟೀರಿಯಲ್ಲು ತೊಗೋಬೋದು, ಏನು ತೊಂದರೆ ಇಲ್ಲ.
ಹಾಂ, ತೊಂದರೆ ಇಲ್ಲ.
ಬೇರೆಕ್ಕಿಂತನ ಬೇರೆ ಇರುವಾಗ 10 ರೂಪಾಯಿ ಜಾಸ್ತಿ ತೊಗೊತಾರೆ, ಇಲ್ಲಿ 10 ರೂಪಾಯಿ ಕಮ್ಮಿ ಸಿಗ್ತೈತೆ ಹೇಳಿರು. ಅದಕ್ಕೆ ನಾವು ಇವತ್ತು ಫ್ಯಾಕ್ಟ್ರಿ ಓಪನ್ ಇತ್ತಲ್ಲ, ಅದಕ್ಕೆ ನೋಡ್ಕೊಂಡು ಮೆಟೀರಿಯಲ್ ನೋಡ್ಕೊಂಡು ಇನ್ನೊಂದು ಮಿಷನ್ ಹಾಕ್ಬೇಕು ಅಂತ ಇದ್ದೀವಿ.
ಹಾಂ
ಅದಕ್ಕೆ ಮಿಷನ್ ನೋಡ್ಕೊಂಡು ಆಫರ್ ಬರೋ ಬಿಟ್ಟಾರಲ್ಲ ಸರ್ ಇವಾಗ, ಅದಕ್ಕೋಸ್ಕರ ನೋಡ್ಕೊಂಡು ರಾಂಗ್ ಮೆಟೀರಿಯಲ್ಲು ಮಿಷನ್ನು ಎರಡು ಪರ್ಚೇಸ್ ಮಾಡೋಣ ಅಂತೇಳಿ ಬಂದಿದ್ದೀವಿ ಸರ್ ಇವತ್ತು ನಾವಿಲ್ಲಿ.
ಹಾಂ ಹಾಂ, okay okay okay, thank you sir, thank you, ತುಂಬ ಧನ್ಯವಾದ sir.
ಹಾಂ, thank you sir, thank you. Okay okay sir.
ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಹಾಂ ಮೇಡಮ್, ನಿಮ್ಮದು ವಿಡಿಯೋ ನಾವು ಮಾಡಿದ್ದೀವಿ, ಯಾಕಂದರೆ ನಿಮ್ಮದು ಫ್ಯಾಕ್ಟ್ರಿ ಇತ್ತು, ಅದು ವಿಡಿಯೋ ನಾವು ಮಾಡಿ ಹಾಕಿದ್ದೀವಿ.
ಹೌದು,
ಯಾಕಂದರೆ ಅದು ಮಾಡಿ ನಾವು ಏನಿಲ್ಲ ಒಂದು 6 ತಿಂಗಳಾಯಿತು. ಯಾವ ಥರ ಬಿಸ್ನೆಸ್ ನಡೀತಾ ಇದೆ ಮೇಡಮ್?
ತುಂಬ ಚೆನ್ನಾಗಿ ನಡೀತಿದೆ.
ಹಾಂ, ಎಲ್ಲರೂ ಕಸ್ಟಮರ್ ಬರ್ತಾ ಇದ್ದಾರೆ.
ಕಸ್ಟಮರು ತುಂಬ ಚೆನ್ನಾಗಿ ಇದು ಮಾಡ್ತಿದ್ದಾರೆ, ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ.
ನಮ್ಮ
ಮಾರ್ಕೆಟಿಂಗು ಚೆನ್ನಾಗಿ ನಡೀತಿದೆ,
ಮಾರ್ಕೆಟಿಂಗ್ ಎಲ್ಲ ಚೆನ್ನಾಗಿ ನಡೀತಾ ಇದೆ. ನಮ್ಮ ಕಡೆ ವಿಡಿಯೋ ಮಾಡಿದ ಮೇಲೆ ಯಾವ ಥರ ಅನ್ನಿಸ್ತಾ ಇದೆ ಮೇಡಮ್ ನಿಮಗೆ?
ರೆಸ್ಪಾನ್ಸಿಬಲ್ ಚೆನ್ನಾಗಿದೆ.
ಎಲ್ಲ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇದೆ.
ಹಾಂ ಹೌದು, ಚೆನ್ನಾಗಿದೆ, ನಮಗೂ ಖುಷಿ ಅನ್ನಿಸ್ತಿದೆ.
ಓಕೆ, ನಮ್ಮ ವ್ಯೂವರ್ಸ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಮೇಡಮ್? ಯಾಕಂದರೆ ನಿಮ್ಮ ವಿಡಿಯೋ ನೋಡಿ ತುಂಬ ಜನ ನಿಮ್ಮ ಕಡೆ ಬಂದಿದ್ದಾರೆ, ತುಂಬ ಜನ ನಿಮ್ಗೆ ಕಾಲ್ ಮಾಡ್ತಾ ಇದ್ದಾರೆ.
ಹೌದು
ನಮ್ಮ ವ್ಯೂವರ್ಸ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರ್, ಎಲ್ಲರಿಗೂ ಹೇಳೋದೊಂದೇ, ಮನೆಯಲ್ಲಿ ಎಲ್ಲ ಥರ ಸಪೋರ್ಟಿಂಗ್ ಇರತ್ತೆ.
ಹಾಂ
ಸ್ವಲ್ಪ ಜನಕ್ಕೆ ಸಪೋರ್ಟಿಂಗ್ ಇರಲ್ಲ ಲೇಡೀಸ್ಗೆ, ಅವರು ಮನೆಯಲ್ಲೇ ಮಾಡೋ ಅಂಥ ವರ್ಕ್ ಇದು.
ಹಾಂ ಹ್ಞೂ
ಮಾರ್ಕೆಟಿಂಗ್ ಒಂದು ನೋಡಿಕೊಂಡ್ರೆ ಕೆಲಸದಲ್ಲೇನು ನಾವು ಹೇಳೋ ಅಂಥದ್ದಿಲ್ಲ, ಆರಾಮಾಗಿ ಮಾಡ್ಬೋದು. ಮಾರ್ಕೆಟಿಂಗು ಇವಾಗ ತುಂಬ ಇದೆ, ಯೂಸ್ ಆ್ಯಂಡ್ ಥ್ರೋ ಅಲ್ವಾ, ಮಾರ್ಕೆಟಿಂಗ್ ಚೆನ್ನಾಗಿ ನಡೀತಿದೆ.
ಹಾಂ
ಆದ್ದರಿಂದ ಎಲ್ಲರಿಗೂ ಹೇಳೋದು ಏನು ಅಂತಂದಾಗ, ನೋಡಿ ನಿಮ್ಗೆ ಇಷ್ಟ ಆಯಿತು ಬನ್ನಿ, ವಿಸಿಟ್ ಮಾಡಿ, ವಿಸಿಟ್ ಮಾಡಿ ನಿಮಗೆ ನಾವು ಹೇಳ್ತೀವಿ, ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡ್ತೀವಿ. ಅವಾಗ ಅವ್ರಿಗೆ ಅರ್ಥ ಆಗತ್ತೆ.
ಹಾಂ,
ಸ್ವಲ್ಪ ಜನ ಫೋನಲ್ಲಿ ಕೇಳ್ತಾರೆ, ಫೋನಲ್ಲಿ ಕೇಳಿದಾಗ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಒಬ್ರಿಗೆ ಸ್ವಲ್ಪ ಜನ ಬೇಗ ಕ್ವಿಕ್ಕಾಗಿ ಅರ್ಥ ಮಾಡ್ಕೋತಾರೆ, ಸ್ವಲ್ಪ ಜನಕ್ಕೆ ಅರ್ಥ ಆಗ್ತಿಲ್ಲ.
ಹೌದು, ಅರ್ಥ ಮಾಡ್ಕೋತಾರೆ.
ನಾನು ಏನು ಹೇಳ್ತೀನಿ, ಬನ್ನಿ, ಬಂದು ವಿಸಿಟ್ ಮಾಡಿ, ನಾವು ಎಲ್ಲ ಪ್ರತಿಯೊಂದು ಡೀಟೇಲ್ಸು ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ ನಿಮಗೆ.
ಹಾಂ,
ನಿಮಗೆ ನಾವು ಎಕ್ಸ್ಪ್ಲೈನ್ ಮಾಡಿದಾಗ ನಿಮ್ಗೆ ಅರ್ಥ ಆಗುತ್ತೆ.
ಓಕೆ ಓಕೆ ಮೇಡಮ್.
ನಾನು ಫೋನ್ ಮಾಡಿ ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ ಲೊಕೇಶನ್ ನಾವು ಶೇರ್ ಮಾಡ್ತೀವಿ. 9 to 6.
ಹಾಂ,
ಒಬ್ಬೊಬ್ಬರು 11 ಗಂಟೆ 12 ಗಂಟೆ ರಾತ್ರಿಯಲ್ಲೂ ಫೋನ್ ಮಾಡ್ತಾರೆ.
ಹೌದು,
ದಯವಿಟ್ಟು ಅಂಥ ಕೆಲಸ ಮಾಡಬೇಡಿ. 9ರಿಂದ 6 ಗಂಟೆವರೆಗೂ ಇರುತ್ತೆ.
ಹಾಂ,
ಕಾಲ್ ಮಾಡಿ, ಯಾವುದೊಂದು ನಾವು ಪ್ರತಿಯೊಂದು ಡೀಟೇಲ್ಸು ಹೇಳ್ತೀವಿ. ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ, ನಾವು ಲೊಕೇಶನ್ ಶೇರ್ ಮಾಡ್ತೀವಿ, ಬನ್ನಿ, ನಮ್ಗೆ ಡೀಟೇಲ್ಸ್ ಎಲ್ಲ ತಿಳಿಸ್ಕೊಡ್ತೀವಿ.
ಎಲ್ಲ ಡೀಟೇಲಾಗಿ. ಓಕೆ ಓಕೆ ಮೇಡಮ್, ಯಾಕಂದ್ರೆ ಕಾಲ್ ಮಾಡಿದಂದ್ರೆ ಬೆಳಗ್ಗೆ 9 ಗಂಟೆಲಿಂದ 6 ಗಂಟೆ ಒಳಗಡೆ ಕಾಲ್ ಮಾಡ್ಬೋದು.
ಹಾಂ ಮಾಡಿ. ಅದೇ ರಾತ್ರಿ 11 ಗಂಟೆ 12 ಗಂಟೆ ಮಾಡ್ತಾರೆ, ದಯವಿಟ್ಟು ಅಂಥದ್ದನ್ನು ಮಾಡೋಕ್ಕೆ ಹೋಗಬೇಡಿ.
ಮಾಡೋಕೆ ಹೋಗ್ಬೇಡಿ, ಯಾಕಂದ್ರೆ ನಮಗೇನು ಈ ಕೆಲಸ ಗಿಲ್ಸ ಮಾಡಿ ಬೆಳಗ್ಗಿನ ಸಂಜೆ ಮಟ ಎಲ್ಲ ನಾವು ಇದು ಮಾಡಿ.
ಹೌದು, ಅಲ್ಲ ನೈಟಲ್ಲೆಲ್ಲ ಮಲಗಿರ್ತಾರೆ ಯಾರೇ ಆಗಲಿ, ಅವರು ಫ್ರೀಯಾಗಿರ್ತಾರೆ, ವಿಡಿಯೋ ನೋಡಿರ್ತಾರೆ, ನಂಬರ್ನ ಆ್ಯಡ್ ಮಾಡ್ಕೊಳ್ಳಿ.
ಹಾಂ ಹಾಂ ಹಾಂ,
ನೀವು ಮಾರ್ನಿಂಗ್ ಯಾವಾಗ ಫ್ರೀ ಇರ್ತೀರೋ ಆ ಟೈಮಲ್ಲಿ ಕಾಲ್ ಮಾಡಿ, ನಾವು ಅದಕ್ಕೆ ರೆಸ್ಪಾನ್ಸ್ ತೋರಿಸ್ತೀವಿ.
ಕಾಲ್ ಮಾಡಿ.
11 ಗಂಟೆ 12 ಗಂಟೆಲಿ ದಯವಿಟ್ಟು ಕಾಲ್ ಮಾಡಬೇಡಿ.
Okay okay okay, thank you madam, thank you.
Okay sir.